ಗುಬ್ಬಚ್ಚಿಗೂಡು ಪ್ರಸ್ತುತಪಡಿಸುವ ಸಾಧಕರ ಪರಿಚಯ ಮಾಲಿಕೆಯಲ್ಲಿ ಇಂದಿನ ಸಾಧಕರು ಕಂಬಳ ಕಾಮೆಂಟರಿಯಲ್ಲಿ ರೆಂಜಾಳ ವಿದ್ಯಾಧರ ಜೈನ್. ಮನೆಯಲ್ಲಿ ಕೃಷಿ ಭೂಮಿ ಇಲ್ಲದಿದ್ದರೂ ಅಕ್ಕಪಕ್ಕದವರ ಮನೆಯಲ್ಲಿದ್ದ ಕೋಣಗಳನ್ನು ನೋಡಿ ಆಕರ್ಷಿತರಾಗಿ ಕಂಬಳದ ಕಡೆ ಮನಸ್ಸು ಮಾಡಿ ಅಪರೂಪಕ್ಕೆ ಒಮ್ಮೊಮ್ಮೆ ಅವಕಾಶ ನೀಡಿದವರ ಕೋಣಗಳನ್ನು ಓಡಿಸಿ ಗುಣಪಾಲ ಕಡಂಬರ ಕಂಬಳ ವೀಕ್ಷಕ ವಿವರಣೆಯಿಂದ ಸ್ಫೂರ್ತಿ ಪಡೆದು ಗ್ರಾಮೀಣ ಅಂಚೆ ಪಾಲಕ ವೃತ್ತಿಯ ಜೊತೆಗೆ ಇಂದು ಕಂಬಳ ಲೋಕದಲ್ಲಿ ವಿಭಿನ್ನ ಶೈಲಿಯ ವೀಕ್ಷಕ ವಿವರಣೆಯಿಂದ ಕಂಬಳಾಭಿಮಾನಿಗಳ ಮನಗೆದ್ದಿರುವ ರೆಂಜಾಳ ವಿದ್ಯಾಧರ ಜೈನ್ರವರ ಪರಿಚಯವಿದು. ಕುಮಾರ್ ಬಂಗ ಹಾಗೂ ಸುನಂದ ಜೈನಿ ದಂಪತಿ ಪುತ್ರರಾದ ವಿದ್ಯಾಧರ ಜೈನ್ ಜೂನ್ ಒಂದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಜನಿಸಿದರು. ಸರಕಾರಿ ಶಾಲೆಯಲ್ಲಿ ಪ್ರೌಢ ಶಿಕ್ಷಣವನ್ನು ಪೂರೈಸಿ ಭುವನೇಂದ್ರ ಕಾಲೇಜು ಕಾರ್ಕಳದಲ್ಲಿ ಬಿಕಾಂ ಪದವಿ ಪಡೆದ ವಿದ್ಯಾಧರ ಜೈನ್ರವರು ಬಾಲ್ಯದಲ್ಲಿಯೇ ಕಂಬಳದ ಕಡೆ ಮುಖ ಮಾಡಿದರು. ಸ್ನೇಹಿತರಾದ ದಿನೇಶ್ ದೇವಾಡಿಗ ಅವರ ಮನೆಯಲ್ಲಿದ್ದ ಕೋಣಗಳನ್ನು ನೋಡಿ ಕಂಬಳ ಕೂಟಗಳಲ್ಲಿ ವೀಕ್ಷಕರಾಗಿ ಭಾಗವಹಿಸಿ ಅಪರೂಪಕ್ಕೆ ಒಮ್ಮೊಮ್ಮೆ ಕೋಣಗಳನ್ನು ಓಡಿಸಿ ನಾನು ಕೂಡ ಕೋಣಗಳನ್ನು ಓಡಿಸಬಲ್ಲೆ ಎಂದು ತೋರಿಸಿಕೊಟ್ಟರು. ನಿರಂತರವಾಗಿ ರೇಡಿಯೋದಲ್ಲಿ ಕ್ರಿಕೆಟ್ ಕಾಮೆಂಟರಿಯನ್ನು ಕೇಳುತ್ತಿದ್ದ ಇವರಿಗೆ ಕಂಬಳ ಕೂಟಗಳಲ್ಲಿ ಗುಣಪಾಲ ಕಡಂಬರ ಅಮೋಘ ವೀಕ್ಷಕ ವಿವರಣೆಯನ್ನು ಹತ್ತಿರದಿಂದ ಕಂಡು ಅವರ ಹಾಗೆಯೇ ನಾನು ಕೂಡ ಕಂಬಳ ಕಾಮೆಂಟರಿ ಮಾಡಬೇಕೆಂದು ಬಯಸಿದ ರೆಂಜಾಳ ವಿದ್ಯಾಧರ ಜೈನ್ರವರಿಗೆ ಅವಕಾಶಗಳು ಕೈಬೀಸಿ ಕರೆಯಿತು. ಎರಡು ಸಾವಿರದ ಹನ್ನೆರಡರಲ್ಲಿ ಕಂಬಳ ಸಂರಕ್ಷಣೆ, ನಿರ್ವಹಣೆ ಮತ್ತು ತರಬೇತಿ ಅಕಾಡೆಮಿಗೆ ಕುಕ್ಕುಂದೂರು ರವೀಂದ್ರ ಕುಮಾರ್ ಹಾಗೂ ರೆಂಜಾಳ ಕಾರ್ಯ ಸುರೇಶ್ ಕೆ ವಿದ್ಯಾಧರ ಜೈನ್ರವರನ್ನು ಶಿಬಿರಾರ್ಥಿಯಾಗಿ ನೇಮಿಸಿದ ಪರಿಣಾಮ ಇಂದು ಕಂಬಳ ಕೂಟಗಳಲ್ಲಿ ವಿಶೇಷವಾಗಿ ಗುರುತಿಸಿಕೊಳ್ಳುತ್ತಿದ್ದಾರೆ. ಎರಡು ಸಾವಿರದ ಹದಿಮೂರರಲ್ಲಿ ಶಿರ್ವ ನಡಿಬೆಟ್ಟು ಕಂಬಳದಲ್ಲಿ ಬರವಣಿಗೆಯ ಕೆಲಸವನ್ನು ಮಾಡಿ ಗುಣಪಾಲ ಕಡಂಬರಿಂದ ಸೈ ಅನಿಸಿಕೊಂಡರು. ಅಕಾಡೆಮಿ ನಡೆಸುತ್ತಿದ್ದ ಪ್ರಾಯೋಗಿಕ ಕಂಬಳಗಳಲ್ಲಿ ಮೈಕ್ ಹಿಡಿಯಲು ಆರಂಭಿಸಿದ ರೆಂಜಾಳ ವಿದ್ಯಾಧರ ಜೈನ್ರವರು ಬಂಗಾಡಿ ಸೂರ್ಯಚಂದ್ರ ಜೋಡುಕರೆ ಕಂಬಳದಲ್ಲಿ ವೀಕ್ಷಕ ವಿವರಣೆಯನ್ನು ಯಶಸ್ವಿಯಾಗಿ ಮಾಡಿದರು. ಅಕಾಡೆಮಿಯಲ್ಲಿ ಬರೆಯಲು ಕಲಿಸಿದ ರವೀಂದ್ರ ಕುಮಾರ್, ನಕ್ರೆ ಸಂಕಪ್ಪ ಶೆಟ್ಟಿ ಹಾಗೂ ಶ್ರೀಧರ್ ಕೆ ಆಚಾರಿ ನೀಡಿರುವ ಮಾರ್ಗದರ್ಶನವನ್ನು ಸ್ಮರಿಸುತ್ತಾರೆ. ಜೈನ್ರವರು ಕಂಬಳ ಕೂಟಗಳಲ್ಲಿ ಭಾಗವಹಿಸುವ ಸರ್ವರು ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿಡಲು ಎಲ್ಲರೂ ಕೈಜೋಡಿಸಬೇಕು ಎಂಬ ಕಿವಿಮಾತನ್ನು ಹೇಳುತ್ತಾರೆ.
ಅಂಚೆ ಪಾಲಕರಾಗಿ, ಬಿಡುವಿನ ಅವಧಿಯಲ್ಲಿ ಕಂಬಳ ಕೂಟಗಳಲ್ಲಿ ವೀಕ್ಷಕ ವಿವರಣೆಗಾರರಾಗಿ, ಕ್ರಿಕೆಟ್ ಆಟಗಾರರಾಗಿ ಗಮನ ಸೆಳೆಯುತ್ತಿರುವ ರೆಂಜಾಳ ವಿದ್ಯಾಧರ ಜೈನ್ರವರಿಗೆ ಶುಭವಾಗಲಿ.